Friends, ಇವತ್ತು ಈ ವಿಡಿಯೋನಲ್ಲಿ ಪುನರ್ಪುಳಿಯ ಪ್ರಯೋಜನಗಳನ್ನು ತಿಳ್ಕೊಳ್ಳೋಣ. ಪುನರ್ಪುಳಿಗೆ ಇಂಗ್ಲಿಷ್ನಲ್ಲಿ ಕೋಕಮ್ ಅಂತ ಹೇಳ್ತಾರೆ. ಬೆಟ್ಟ ಗುಡ್ಡಗಳಲ್ಲಿ ಸಿಗುವಂಥ ಅದ್ಭುತವಾದ ಹಣ್ಣು ಇದು. ಇದರ ಉಪಯೋಗ ಬೆಟ್ಟದಷ್ಟಿದೆ. ಪುನರ್ಪುಳಿ ಆರೋಗ್ಯಕ್ಕೂ ಸಹ ತುಂಬಾನೇ ಪ್ರಯೋಜನವನ್ನ ನೀಡುತ್ತೆ. ಬೇಸಿಗೆಯಲ್ಲಿ ಸಿಗುವಂಥ ಹಣ್ಣು, ಬೇಸಿಗೆಗೆ ಇದು ತುಂಬ ಉತ್ತಮವಾದ ಹಣ್ಣು. ಕೋಕಂ ಸಿಪ್ಪೆಯು ಆಂಥೋಸಯಾನಿನ್ಗಳು, ಗಾರ್ಸಿನಾಲ್ ಮತ್ತು ಹೈಡ್ರಾಕ್ಸಿಟ್ರಿಕ್ ಆಮ್ಲವನ್ನು ಸೇರಿ ಸಮೃದ್ಧ ಪೋಷಕಾಂಶಗಳನ್ನು ಹೊಂದಿದೆ. ಇದು ಹಸಿವನ್ನು ನಿಯಂತ್ರಿಸಲು, ಶಕ್ತಿ ಚಯಾಪಚಯವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ತೂಕ ನಷ್ಟಕ್ಕೂ ಸಹ ಸಹಾಯ ಮಾಡುತ್ತೆ. ಕೋಕಂನಲ್ಲಿರುವ ಹೈಡ್ರಾಕ್ಸಿಲ್ ಆಮ್ಲ ಹಸಿವನ್ನು ನಿಗ್ರಹಿಸಿ ಅತಿಯಾಗಿ ಆಹಾರ ಸೇವನೆಯನ್ನು ತಡೆಯುತ್ತೆ. ಹೈಡ್ರಾಕ್ಸಿಲ್ ಆಮ್ಲ ತೂಕ ನಷ್ಟದ ಜೊತೆ ಕೊಬ್ಬು ನಷ್ಟಕ್ಕೂ ಸಹಾಯ ಮಾಡುತ್ತೆ. ಪುನರ್ಪುಳಿ ಸಿಪ್ಪೆಯು ಆರ್ಥೋಸಯಾನಿನ್ಗಳಿಂದ ಸಮೃದ್ಧವಾಗಿದೆ. ಇದು ಫ್ರೀ ರಾಡಿಕಲ್ ಹಾನಿಯನ್ನ ತಪ್ಪಿಸಲು ನೆರವಾಗುವ ಫ್ಲೆವನಾಯ್ಡ್ಗಳ ವರ್ಗವಾಗಿದೆ. ಇದು ಗಾರ್ಸಿನಾಲ್ ಅನ್ನು ಹೊಂದಿದ್ದು ಚರ್ಮದ ಆರೈಕೆಗೆ ಉತ್ತಮವಾಗಿದೆ. ಇದರಲ್ಲಿರುವ ಗಾರ್ಸಿನಾಗಳು ಉರಿಯೂತಕ್ಕೆ ಕಾರಣವಾಗುವ ಕಿಣ್ವಗಳನ್ನು ನಿಯ ನಿಗ್ರಹಿಸುವ ಸಾಮರ್ಥ್ಯ ಹೊಂದಿದೆ. ಇದು ಹೃದ್ರೋಗ ಸೇರಿದಂತೆ ಹಲವು ಸಮಸ್ಯೆಗಳ ಅಪಾಯವನ್ನು ತಪ್ಪಿಸುತ್ತೆ. ಪುನರ್ಪುಳಿ ಜ್ಯೂಸ್ ಆಕ್ಸಿಡೇಷನ್ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ ಹಾಗೂ ಚಯಾಪಚಯವನ್ನು ಸುಧಾರಿಸುತ್ತೆ. ಇದು ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವುದರ ಮೂಲಕ ಮಧುಮೇಹದ ದುಷ್ಪರಿಣಾಮಗಳನ್ನು ಎದುರಿಸೋದಕ್ಕೆ ನೆರವಾಗುತ್ತೆ. ಜೀರ್ಣಕ್ರಿಯೆಗೆ ಇದು ತುಂಬಾನೇ ಒಳ್ಳೆಯದು. ಪುನರ್ಪುಳಿ ವಾಯು, ಮಲಬದ್ಧತೆ, ಆಮ್ಲೀಯತೆಯಂತಹ ಪರಿಸ್ಥಿತಿಗಳ ವಿರುದ್ಧ ಹೋರಾಡೋದಕ್ಕೆ ಸಹಾಯ ಮಾಡುತ್ತೆ. ಈ ಮೂಲಕ ಉತ್ತಮ ಜೀರ್ಣಕ್ರಿಯೆಗೆ ಉತ್ತೇಜನವನ್ನ ನೀಡುತ್ತೆ. ಇದು ಬೇಸಿಗೆಗೆ ಸೂಕ್ತವಾದ ಪಾನೀಯ. ಪುನರ್ಪುಳಿಯನ್ನು ನೀರು, ಸಕ್ಕರೆ ಅಥವಾ ಜೇನಿನೊಂದಿಗೆ ಮಿಶ್ರಣ ಮಾಡಿ ಜ್ಯೂಸ್ ರೀತಿಯಾಗಿ ಬೇಸಿಗೆಯಲ್ಲಿ ಕುಡಿಬಹುದು. ಬೇಸಿಗೆಯಲ್ಲಿ ಈ ಸಿಪ್ಪೆಯನ್ನ, ಪುನರ್ಪುಳಿಯ ಸಿಪ್ಪೆಯನ್ನ ಒಣಗಿಸಿ ಚೆನ್ನಾಗಿ ಸಕ್ಕರೆಯೊಂದಿಗೆ ನೀರಿನಲ್ಲಿ ಕುದಿಸಿ ತಣ್ಣಗಾದ ನಂತರ ಬೇಸಿಗೆಯಲ್ಲಿ ತಣ್ಣನೆಯ ಪುನರ್ಪುಳಿ ಸಿಪ್ಪೆಯ ಶರಬತ್ತನ್ನು ಟೀ ರೀತಿಯಾಗಿ ಸಹ ಟೀ ರೀತಿಯಾಗಿ ಸಹ ನಾವು ಕುಡಿಬಹುದು.